I am very very blessed. ಸ್ವಲ್ಪ ಸ್ವಲ್ಪ ಎಂಟಕ್ಕೆ ಹಾಕ್ಬೇಕು ನೋಡಿ.
ನೋಡಿದೆ, ಇಷ್ಟಕ್ಕಾಗಬೇಕು ಅಷ್ಟಕ್ಕಾಗಬೇಕು ಅಂತಂದ್ರೆ ಟೆಕ್ನಾಲಜಿ ನಿನ್ ಕಡೆ.
ತೊಗೊಂಡಿನಿ. ನೀರು ಬಿಸಿ ಆದ್ಮ್ಯಾಗ ಈ ಅಗಸಿ ಬೀಜ ಇದಕ್ಕೆ ಹಾಕಿಬಿಡ್ಬೇಕು, ಒಂದು ಸ್ಪೂನಷ್ಟು.
ಆಮೇಲೆ ಆಫರ್ಗೋಸ್ಕರ ಬದುಕಬಾರ್ದು ಏನ್ರಿ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಟೂ ಡೇಸ್ಗೆ ಒಂದು ಸಲ ವಿಡಿಯೋ ಶೇರ್ ಮಾಡಿದಾಗ ಎರಡು ದಿನದ ವ್ಲಾಗ್ ಹಾಕಿರ್ತೀನಿ. ಸೊ ಇವತ್ತು ಅಷ್ಟು ಟೂ ಡೇಸ್ದೈತಿ, ಎಷ್ಟಾಗ್ತೈತಿ ಅಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ರೂಟೀನ್ ಯಾವ ರೀತಿ ಇರ್ತೈತಿ ಏನು ಎಂತ ಅಂಥೇಳಿ.
ಇವತ್ತು ಸ್ವಲ್ಪ ಏರ್ ಕೇರ್ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಈ ಬ್ಯಾಸ್ಗಿಗೆ ಸ್ವಲ್ಪ ಏರ್ ಡ್ಯಾಮೇಜ್ ಆಗೈತೆ, ಜಾಸ್ತಿ ಏರ್ ಫಾಲ್ ಆಗೋದು, ನಡು ಸ್ವಲ್ಪ ಆರಾಮಿರ್ಲಾರ್ಕ ಅದು ಏರ್ ಫಾಲ್ ಎಲ್ಲ ಜಾಸ್ತಿ ಆಗ್ಲಕತ್ತದ. ಸೊ ಆಯಿಲ್ ಅಪ್ಲೈ ಮಾಡ್ತೀನಿ ನಾನು, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆಯಿಲ್ ಮಾಡ್ತೀನಲ್ಲ ಮನ್ಯಾಗ, ಅದು ಅಪ್ಲೈ ಮಾಡ್ತೀನಿ. ಏರ್ ಫಾಲ್ ಸ್ವಲ್ಪ ಕಂಟ್ರೋಲ್ ಆಗೈತಿ. ಆದ್ರೆ ಸ್ವಲ್ಪ ಈ ಒಂದು ಏನು ಹೋಮ್ ರೆಮಿಡಿ ಮಾಡಿ ಭಾಳ ದಿನ ಆಯ್ತು ಅಂತೇಳಿ ಮಾಡತ್ತೀನಿ. ನೀರು ಕಾಸ್ಲಕ್ಕೆ ಇಟ್ಟಿನಿ. ಇಲ್ಲಿ ನಾನು ಅಗಸಿ ಬೀಜ ತೊಗೊಂಡಿನಿ ಒಂದು ಸ್ಪೂನಷ್ಟು. ಮುಂಚೆ ಅಪ್ಲೈ ಮಾಡ್ತಿದ್ದೆ ಭಾಳ, ಇತ್ತೀಚೆಗೆ ಮಾಡೇ ಇಲ್ಲ, ಒಂದು ಆರು ತಿಂಗಳ ಮೇಲೆ ಆಯ್ತು ಅನ್ಕೊತೀನಿ. ಸೊ ಇಲ್ಲಿ ಅಗಸಿ ಬೀಜ ತೊಗೊಂಡಿನಿ. ನೀರು ಬಿಸಿ ಆದ್ಮ್ಯಾಗ ಈ ಅಗಸಿ ಬೀಜ ಇದಕ್ಕೆ ಹಾಕಿಬಿಡ್ಬೇಕು, ಒಂದು ಸ್ಪೂನಷ್ಟು ಹಾಕಿ ಚೆಂದಾಗ ಇದು ಕುದಿಸ್ಬೇಕಾಗ್ತೈತಿ. ಒಂದು ಟೂ ಮಿನಿಟ್ಸ್ ಕುದಿಸಿದ್ರೆ ಸಾಕು. ನಿಮ್ಗೆ ಅಲೋವೆರಾ ಜೆಲ್ ಯಾವ ರೀತಿ ಬರ್ತೈತಿಲ್ಲ ಸೇಮ್ ಅದೇ ಫೀಲ್ ಕೊಡ್ತೈತಿ. ಮಸ್ತ್ ಸಿಲ್ಕ್ ಶೈನ್ ಸಾಫ್ಟ್ ಆಗ್ತಾವೆ ಹೇರ್ಸ್. ಇದೊಂದು ಎರಡು ನಿಮಿಷ ಕುದಿಸ್ಕೊಳ್ಳೋಣಂತ ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿರಿ, ಈಗ ಕಂಪ್ಲೀಟಾಗಿ ರೆಡಿ ಆಯ್ತು. ಇದು ಸೋಸ್ಕೊಳ್ಳೋಣ ಈಗ. ಇದಕ್ಕೆ ನಾನು ಕೊಲಂಜಿ ಸೀಡ್ಸ್ ಹಾಕಿ ಕೊಬ್ಬರಿ ಎಣ್ಣೆ ಇಟ್ಟಿರ್ತೀನಿ. ಸೊ ಅದು ಒಂದು ಸ್ಪೂನಷ್ಟು ಹಾಕೊಳ್ಳೋಣಂತ, ಸಾಕು ಇಷ್ಟ ಆದ್ರೆ. ಈಗ ಇದಿಷ್ಟು ಚೆಂದಾಗ ಮಿಕ್ಸ್ ಮಾಡೋಣ. ನೋಡಿರಿ ಎಷ್ಟು ಮಸ್ತ್ ಜೆಲ್ ರೆಡಿ ಆಗೈತಿ. ಇದು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು, ಫುಲ್ ಕಂಪ್ಲೀಟ್ ತಣ್ಣಗಲ್ಲ. ಸೊ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ತಲೆಗೆ ಅಪ್ಲೈ ಮಾಡ್ತೀನಿ ನಾನು. ನಾನು ಹಳೆಯ ವಿಡಿಯೋ ಚೆಕ್ ಮಾಡಿದರೆ ಸಿಗ್ತೈತಿ ಈ ವಿಡಿಯೋ ನಿಮ್ಗೆ. ಆಮೇಲೆ ಫೇಸಿಗೂ ಅಪ್ಲೈ ಮಾಡ್ಬೋದು ಇದು.
ನಾನು ಅದು ಎರಡು ವಿಡಿಯೋ ಶೇರ್ ಮಾಡೀನಿ, ನಿಮ್ಗೆ ಎಂಡ್ ಸ್ಕ್ರೀನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ. ಸೊ ಇದು ಅಪ್ಲೈ ಮಾಡಿ ಆಮೇಲೆ ಸಿಗ್ತೀನಿ ಅಂತ, ಯಾಕಂದರೆ ವಿಡಿಯೋ ಮಾಡಿಕೊಂಡು ಅಪ್ಲೈ ಮಾಡೋಕ್ಕಾಗಲ್ಲ ಈಗ. ಸೊ ಹಂಗಾಗಿ
ನೋಡ್ರಿ, ಈಗ ನಾವು ಕೊಬ್ಬರಿ ಎಣ್ಣೆ ತಲೆಗೆ ಯಾವ ರೀತಿ ಅಪ್ಲೈ ಮಾಡ್ತೀವಲ್ಲ, ಸೊ ಅದೇ ರೀತಿಯೇ ನಾವು ಇದನ್ನು ಕೂಡ ತಲೆಗೆ ಅಪ್ಲೈ ಮಾಡ್ಬೋದು. ಕೆಲವೊಬ್ರಿಗೆ ಎಗ್ ವೈಟ್ ಅದೆಲ್ಲ ಇಷ್ಟ ಇರಲ್ಲ, ಎಗ್ ತಿಂತಾ ಇರಲ್ಲ, ಮುಟ್ಟಕ್ಕೂ ಇಷ್ಟಪಡಲ್ಲ. ಸೊ ಅಂಥವ್ರಿಗೆ ಇದು ಬೆಸ್ಟ್ ರೆಮಿಡಿ. ಅಗಸಿ ಬೀಜ ವೇಟ್ ಲಾಸ್ಗೂ ಹೆಲ್ಪ್ ಆಗ್ತೈತಿ, ಅದ್ರ ಜೊತೆಗೆ ಏರ್ ಕೇರ್ಗೂ ಮತ್ತು ಸ್ಕಿನ್ ಕೇರ್ಗೂ ವರ್ಕ್ ಆಗ್ತೈತಿ. ಉತ್ತರ ಕರ್ನಾಟಕ ಸೈಡು ಪ್ರತಿಯೊಂದು ಮನೆಯ ಮನೆಯೊಳಗೂ ಅಗಸಿ ಚಟ್ನಿ ಇರ್ಲಾರ ಊಟನೇ ಮಾಡೋದಿಲ್ಲ. ಅದಕ್ಕೆ ಅಷ್ಟು ಹೆಲ್ದಿಯಾಗಿ ಭಾಳ ಅಂದ್ರೆ ಭಾಳ ಏನಂತಂದ್ರೆ ಸ್ಕಿನ್ನು ಅಷ್ಟು ಗ್ಲೋ ಇರ್ತೈತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಮನ್ಯಾಗೂ ಅಗಸಿ ಚಟ್ನಿ ಇರ್ಲಾರ್ದ ಊಟ ಮಾಡೋದೇ ಇಲ್ಲ. ಸೊ ಇದು ಭಾಳ ಟ್ರೆಂಡ್ ಆಗೈತಿ ಈಗ. ತಲೆಯೆಲ್ಲ ವಾಶ್ ಆದ್ಮ್ಯಾಗ ಮತ್ತು ನಿಮ್ಗೆ ತೋರ್ಸಕತ್ತೀನಿ, ನೋಡ್ಬೋದು. ನಂದು ಮೊದ್ಲು ಕೆರೆಟಿನ್ ಮತ್ತು ಸ್ಮೂತ್ನಿಂಗ್ ಮಾಡಿಸಿದ್ದೆ. ಸೊ ಮತ್ತು ನನ್ನ ಹೇರ್ಸ ಭಾಳ ಡ್ಯಾಮೇಜ್ ಮತ್ತು ಏನಂತಂದ್ರೆ ಕರ್ಲಿ ಆಗ್ಯಾವ. ಮತ್ತು ನೆಕ್ಸ್ಟ್ ಪ್ಲ್ಯಾನ್ ಐತಿ ಕೆರೆಟಿನ ಮಾಡಿಸ್ಕೊಳ್ಬೇಕಂತೇಳಿ. ಆಮೇಲೆ ಹಂಗೆ ಸ್ನಾನ ಎಲ್ಲ ಪೂಜೆ ಎಲ್ಲ ಆದ್ಮ್ಯಾಗ ಸುಮ್ಮ ಹಂಗೆ ಹೊರಗೆ ನಿಂತಿದ್ದೆ, ಗಾಳಿಗೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆಮೇಲೆ ಬೆಡ್ಶೀಟು ಮುಂಚೆ ನಾನು ವಾರದಾಗ ಎರಡು ಸಲ ವಾಶ್ ಮಾಡ್ತಿದ್ದೆ, ಈಗ ವಾರದಾಗ ಒಂದೇ ಸಲ ವಾಶ್ ಮಾಡತ್ತೀನಿ. ಯಾಕಂದ್ರೆ ಧೂಳೆಲ್ಲ ಜಾಸ್ತಿ ಬರ್ತಿರ್ತೈತಲ್ಲ, ಅಲರ್ಜಿ ಥರ ಆಗ್ತೈತೆ ಅಂತೇಳಿ ಭಾಳ ವಾಶ್ ಮಾಡ್ತಿದ್ದೆ. ಬಟ್ ಕಲರೆಲ್ಲ ಶೇಡ್ ಆಗಿಬಿಡೋದು. ಹಾಗಾಗಿ ಈಗ ವೀಕ್ಲಿ ಒನ್ಸ್ ನಾನು ಬೆಡ್ಶೀಟ್ ಮತ್ತು ಪಿಲ್ಲೋ ಕವರ್ಸ್ ಎಲ್ಲ ವಾಶ್ ಮಾಡ್ತೀನಿ. ಅದ್ರ ಜೊತೆಗೆ ಪೂಜೆನೂ ಆಯ್ತು. ಪೂಜೆ ಆದ್ಮ್ಯಾಗಂತೂ ಹೇಳಂಗೆ ಇಲ್ಲ, ಮನ್ಸಿಗೆ ಒಂಥರ ಶಾಂತ ಅನ್ನಿಸ್ತೈತಿ, ನೆಮ್ಮದಿ ಅಂತ ಅನಿಸ್ತೈತಿ. ಸೊ ಗುರುವಾರದ ವ್ಲಾಗ್ ಇದು ಮೈ ಬಿ ನಿಮಗೆ ನಾಳೆನೂ ಸಿಗ್ಬೋದು ಅಥವಾ ನಾಡ್ದು ಸಿಗ್ಬೋದಾ. ನನಗೆ ಯಾವಾಗ ಯಾವಾಗ ಅನುಕೂಲ ಆಗ್ತೈತಲ್ಲ ಅವಾಗೆಲ್ಲ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ವಾರಗಟ್ಟಲೆ ಏನು ಮಾಡೋದಿಲ್ಲ, ಒಂದು ಎರಡು ಮೂರು ದಿನ ಹೆಚ್ಚು ಕಮ್ಮಿ ಆಗ್ತೈತಿ ಅಷ್ಟೇ. ಪೂಜೆನೂ ಆಯ್ತು. ಪೂಜೆ ಆದಮೇಲೆ ಹಾಗೆ ಒಂದು ಕ್ಲಿಪ್ಸ್ ತಗೊಂಡೆ ನಾನು. ಸಿಂಪಲ್ ಪೂಜೆ ಆದ್ರೂ ಮನ್ಸಿಗೆ ನೆಮ್ಮದಿ ಕೊಡ್ತೈತಿ ಅಷ್ಟು. ನಾವು ನಾನು ಎಲ್ಲ ವಿಡಿಯೋದಾಗೂ ಶೇರ್ ಮಾಡ್ತಿರ್ತೀನಿ. ದೇವ್ರಿಗೆ ಅದೇ ಬೇಕು ಇದೇ ಬೇಕು ಅಂತ ಏನೂ ಇರಲ್ಲ, ಮನಸ್ಸೊಂದು ಶುದ್ಧವಾಗಿರಬೇಕು ಅಷ್ಟೆ. ಮತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ. ಅವತ್ತಿನ ದಿನ ಅಲ್ಲಿಗೆ ಎಂಡ್ ಮಾಡಿದೆ ನಾನು. ಸೊ ಎದ್ದು ಫ್ರೆಶ್ ಅಪ್ ಆಗಿ ನಾನು ಒಂದು ಗ್ಲಾಸ್ ನೀರು ಕುಡಿತೀನಿ. ಈಗಂತೂ ಬಿಸಿನೀರು ಮರ್ತು ಬಿಟ್ಟೀನಿ, ಹಂಗೆ ಡೆಟಾಕ್ಸ್ ಟೀನೂ ಬಿಟ್ಬಿಟ್ಟೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಸೆಕೆ, ಬಾಡಿ ಹೀಟ್ ಆಗ್ತೈತೆ ಅಂಥೇಳಿ ನೀರು ಒಂದು ಗ್ಲಾಸ್ ನಾರ್ಮಲ್ ವಾಟರ್ ಕುಡ್ದು, ನಿನ್ನೆ ನೈಟ್ ಬಾ ಪಾತ್ರೆ ಎಲ್ಲ ತೊಳೆದು ಒಂದೆರಡು ತಾಸು ಹಾಗೆ ಕುಂತಿದ್ದೆ. ಆಮೇಲೆ ಜೋಡಿಸಿಟ್ಟು ಮಲ್ಕೊಂಡಿದ್ದೆ. ಮತ್ತೆ ಎದ್ದ ಕೂಡಲೇ ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದು ಮತ್ತೆ ಒಂದು ಸಲ ಗ್ಯಾಸಿನ ಕಟ್ಟೆ ಎಲ್ಲ ಒರೆಸ್ತೀನಿ. ಯಾಕಂದ್ರೆ ಜಿರಳೆ ಅಲ್ಲಿ ಎಲ್ಲ ಓಡಾಡಿರ್ತಾವೆ, ಹಂಗಾಗಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಏನು ಮ್ಯಾಟ್ಸ್ ಅದೆಲ್ಲ ತೆಗ್ದಿಡಾತ್ತೀನಿ, ಕಸ ಹೊಡೆದು ಮನೆ ಒರೆಸ್ಬೇಕಂತೇಳಿ. ಬ್ಯಾಕ್ ಟು ಬ್ಯಾಕ್ ಹಂಗೆ ನಾನು ಕುಂದ್ರಲಾರ್ದಂಗೆ ಕೆಲಸ ಮುಗಿಸ್ಕೊಂಬಿಟ್ಟೆ ಅಂತಂದ್ರೆ ಹಸ್ಬೆಂಡಿಗೆ ಹೋಗೋಷ್ಟರಲ್ಲಿ ಟಿಫಿನ್ ಅದೆಲ್ಲ ಮಾಡ್ಬೋದು. ಹಂಗಾಗಿ ಸೋಫಾ ಎಲ್ಲ ಜಾಡಿಸಿ ದಿನಾಲೂ ನಂದು ರುಟೀನ್ ಏನಂದ್ರೆ ಫಸ್ಟ್ ಎದ್ದು ಫ್ರೆಶ್ ಅಪ್ ಆಗಿ ಧೂಳು ಜಾಡಿಸೋದು ಒಂದೇ ನನ್ನ ಫಸ್ಟ್ ರುಟೀನ್ ಅದು. ಧೂಳು ನೋಡೋಕ್ಕಾಗಲ್ಲ ನನಗೆ, ಹಂಗಾಗಿ ಧೂಳೆಲ್ಲ ಜಾಡಿಸಿ ಆದಮೇಲೆ ಕಸ ಹೊಡ್ಯಾತ್ತೀನಿ. ಕಸ ಗುಡಿಸಿ ಆಮೇಲೆ ಮನೆ ಒರೆಸ್ಬೇಕು ಅಂಥೇಳಿ ಹಸ್ಬೆಂಡು ಮನೆ ಒರ್ಸಾತಿದ್ದೆ ನಾನು, ಇದೊಂದು ರೂಮ್ ಒರೆಸ್ಕೊಡ್ತೀನಿ, ನೀನು ಬೇರೆ ಕೆಲಸ ಮಾಡಿವತ್ತು, ಶುಕ್ರವಾರ ಬೇರೆ ಐತಿ ಪೂಜೆ ಅದು ಇದು ಅಂತಿ, ನೀನು ಕೆಲಸ ಮಾಡ್ಕೊ, ನಾನೆಲ್ಲ ಮನೆ ಒರೆಸ್ಕೊಡ್ತೀನಿ ಅಂತ ಅಂದರು. ಸೊ ಖುಷಿ ಆಯಿತು. ಅಪರೂಪದಲ್ಲಿ ಅಪರೂಪ ಅವ್ರು ಹಿಂಗೆ ಹೇಳೋದು. ನಾನೇ ಹೇಳ್ತಿರ್ತೀನಿ ಅವಾಗ ನಾನು ಆರಾಮಿರ್ಲಾರಾಗ ಹಿಂಗೆ ಮಾಡಿರಿ ಅಂತೇಳಿ, ಬಟ್ ಅವರು ಬೇಜಾರಿಂದನೇ ಮಾಡ್ತಿರ್ತಾರೆ. ಅವ್ರಿಗೆ ಇಂಟ್ರೆಸ್ಟ್ ಬಂತು ಅಂತ ಹೇಳಿದ್ರೆ ನಾನು ಹೇಳೋದೇ ಬೇಕಾಗಿಲ್ಲ, ಎಲ್ಲನೂ ಮಾಡ್ತಾರೆ ಅವರು. ಸೊ ಹಂಗಾಗಿ ಒರೆಸ್ಕೊಡ್ತೀನಿ ಅಂದಿದ್ದಕ್ಕೆ ಸರಿ ಅಂತೇಳಿ ನಾನು
ನೀವೇನೇ ಮಾತಾಡ್ರಿ, ನಾ ಯಾವ್ದು ಎಡಿಟ್ ಮಾಡ್ದಂಗೆ ಆಗ್ತೀನಿ. ನನ್ನ ಮನ್ ನಿಮ್ಮ ಮನಸ್ಸಿನಾಗ ಏನೇನೈತೆ ಎಲ್ಲ ಹಾಕ್ಬಿಡ್ರಿ ಹೊರಗಡೆ ರೀ, ಎಲ್ಲ ಹೊರಗೆ ಹಾಕ್ಬಿಡ್ರಿ.
ಹ್ಮ್.
ನನ್ನ ಬಗ್ಗೆ ಏನೇನು ಅಸಮಾಧಾನ ಐತಿ ನಿಮಗೆ? ಸಮಾಧಾನ ಅಲ್ಲ, ಅಸಮಾಧಾನ ಹಾಕ್ತೀರಿ.
ನೀನು ಒಂದು ಹೆಣ್ಣು,
ಓಕೆ,
ಇನ್ನೊಂದು ಹೆಣ್ಣಿಗೆ ನೀವು ಮಾಡ್ತಾ ಇದೆಯಲ್ಲ, ಸರಿನಾ?
ಯಾರೇನು ಯಾರಿಗೆ
ನೀವೊಂದು ಹೆಣ್ಣಿಗೆ ನೋವು ಮಾಡಿಲ್ಲ.
ಯಾರಪ್ಪ?
ಹ್ಮ್.
ಅವರು ಮನೆಯೆಲ್ಲ ಒರೆಸ್ಕೊಟ್ರು. ನಾನು ಅಷ್ಟರೊಳಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಟಿಫಿನ್ಗೆ ಇವತ್ತು ಅವರು ಬ್ರೆಡ್ ಸ್ಯಾಂಡ್ವಿಚ್ ಮಾಡಿಕೊಡು ಅಂತೇಳಿದ್ರು. ಸೊ ಹಂಗಾಗಿ ಡೈಲಿ ರಾಗಿ ಅಂಬ್ಲಿ ಅದು ಇದು ಕುಡಿತಿದ್ವಿ, ಬಾಯಿ ಕೆಟ್ಟಂಗಾಗಿರುತ್ತೆ. ಸೊ ಹಂಗಾಗಿ ಈಗ ಒಂದು ಸ್ವಲ್ಪ ಒಂದು ಟೂ ತ್ರೀ ಡೇಸಿಂದ ಟಿಫಿನ್ ಮಾಡಾತ್ತೀನಿ, ಬ್ರೆಡ್ ಸ್ಯಾಂಡ್ವಿಚ್ ಮಾಡಾತ್ತೀನಿ. ಅದಕ್ಕೆ ಏನೆಲ್ಲ ತರಕಾರಿ ಅದಾವ ಎಲ್ಲ ಎಲ್ಲ ತೊಗೋಬೋದು. ನಾನು ಸಿಂಪಲ್ಲಾಗಿ ಮಾಡಾತ್ತೀನಿ. ಈರುಳ್ಳಿ, ಟೊಮೆಟೊ, ಕ್ಯಾರೆಟ್, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇಕಾದ್ರೆ ನಿಂಬೆಹಣ್ಣು ಇಷ್ಟು ತೊಗೊಂಡೀನಿ. ಬೀನ್ಸ್ ಅದೆಲ್ಲ ಇದ್ರೆ ನೀವು ಹಾಕೋಬೋದು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಕ್ಕಳಿಗೆ ಅರ್ಜೆಂಟಾಗಿ ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡ್ಬೇಕು ಅನ್ನೋರು ಈ ರೀತಿ ಮಾಡಿರಿ. ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಮಾಡ್ಬೋದು, ಮಳೆ ಬರಬೇಕಾದ್ರೆ ಅದು ಚಲೋ ಇರ್ತೈತಿ. ನಾನಿಲ್ಲಿ ಒಂದು ಪಾತ್ರೆ ಇಟ್ಟೀನಿ. ಸೊ ಅದಕ್ಕೆ ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ, ನಿಮ್ಗೆ ಎಷ್ಟು ಬೇಕಲ್ಲ, ನಿಮ್ಮ ಮನ್ಯಾಗ ಎಷ್ಟು ಜನ ಅದಿರಲ್ಲ ಅಷ್ಟು ನೋಡಿ ಮಾಡಿರಿ. ಯಾಕಂದ್ರೆ ಭಾಳ ಜನ ನನಗೆ ಮೆಜರ್ಮೆಂಟ್ ಹೇಳೋದಿಲ್ಲ, ನೀವು ಎಷ್ಟು ಮಾಡಬೇಕು ಎಷ್ಟು ಹಾಕಬೇಕು ಅಂತ ಹೇಳೋದಿಲ್ಲ ಅಂತೀರಿ. ಬಟ್ ನಮ್ಮ ಮನೆಯೊಳಗೆ ಇಬ್ಬರು ಇರ್ತೀವಿ, ಸೊ ಎಕ್ಸ್ಟ್ರಾ ಅಂದ್ರೆ ಮೂರು ಜನಕ್ಕೆ ಮಾಡ್ಬೋದು ನಾನು. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಿರಲ್ಲ ಅದ್ರ ನೋಡಿಕೊಂಡು ನೀವು ಉಪ್ಪು, ಖಾರ, ಹುಳಿ ಎಲ್ಲನೂ ಹಾಕೋಬೋದು. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ ಹಾಕ್ಕೊಳಕತ್ತೀನಿ. ಸೊ ಇದು ಸ್ವಲ್ಪ ಚಟ್ಪಟ ಅನ್ಬೇಕು, ಹಸಿ ಬಿಸಿ ಇದ್ರಷ್ಟು ರುಚಿ ಕೊಡಲ್ಲ ಯಾವುದೇ ಅಡುಗೆ ಆಗಲಿ. ಸೊ ಇದು ಚಟ್ಪಟ ಅಂದಮೇಲೆ ಕರಿಬೇವು, ಆಮೇಲೆ ಕರಿಬೇವು ಸಣ್ಣಗೆ ಕೈಯಿಂದ ಮುರಿದು ಹಾಕಿದ್ರೆ ಅದು ಸೂಪರ್ ಘಮ ಘಮ ಅಂತಿರ್ತೈತಿ. ಹಂಗೆ ನಾವು ಅಲ್ಲಿ ಎಲೆ ಹಾಕಿಬಿಟ್ವಿ ಅಂದ್ರೆ ಅಷ್ಟು ರುಚಿ ಕೊಡಲ್ಲ. ಆಮೇಲೆ ಒಂದು ಕ್ಯಾರೆಟ್ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ನೀವು ಬೇಕಿದ್ರೆ ತುರಿದೂ ತೊಗೋಬೋದು. ಸೊ ಅದಾದ್ಮ್ಯಾಗ ಒಂದು ಮೂರರಿಂದ ನಾಲ್ಕು ಉಳ್ಳಾಗಡ್ಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡೀನಿ. ಸೊ ಅದನ್ನು ಹಾಕ್ಕೊಳಕತ್ತೀನಿ. ಇದು ಜಾಸ್ತಿ ಮೆತ್ತಗೆ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ, ನೀವು ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕು. ಸೊ ಚಲೋ ಆಗ್ತೈತಿ, ಅಷ್ಟೇನು ಮೆತ್ತಗೆ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ. ಇದು ಚೆಂದಾಗ ಫ್ರೈ ಆದಮೇಲೆ ಟೊಮೆಟೊ ಹಾಕೊಳಕ್ಕೆ ಹಾಕ್ಕೊಳಕತ್ತೀನಿ. ನೀವು ನಿಜ ಹೇಳ್ತೀನಿ, ಹೊರಗಡೆ ನಾವು ಸ್ಯಾಂಡ್ವಿಚ್ ತಿಂತೀವಲ್ಲ, ಅದರಲ್ಲಿ ಏನೂ ಇಲ್ಲಪ್ಪ, ಸಪ್ಪೆ ಸಪ್ಪೆ ಅಂತ ಅನ್ನಿಸ್ತಿರ್ತೈತಿ, ಅದ್ರ ಕಾಸ್ಟ್ಲಿ ಬೇರೆ. ಸೊ ಈ ರೀತಿ ನಾವು ಮಾಡ್ಕೊಂಡು ತಿಂದ್ರೆ ರುಚಿಗೆ ರುಚಿನೂ ಇರ್ತೈತಿ, ಆಮೇಲೆ ಎಲ್ದಿಯಾಗೂ ಇರ್ತೈತಲ್ಲ. ಸೊ ಹಂಗಾಗಿ ಒಂದು ಐದು ಹತ್ತು ನಿಮಿಷದೊಳಗೆ ರೆಡಿ ಆಗಿಬಿಡ್ತೈತಿ. ಸೊ ಅಷ್ಟಕ್ಕೆ ನಾವು ಹೊರಗಡೆ ತಿನ್ಕೊಂಬಂದುಬಿಟ್ಟಿರ್ತೀವಿ. ಆಮೇಲೆ ಇದೆಲ್ಲ ಸ್ವಲ್ಪ ಟೊಮೆಟೊ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಫ್ರೈ ಆದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಕತ್ತೀನಿ. ಯಾಕಂದ್ರೆ ಮತ್ತಿಷ್ಟು ಚಂದಾಗ ಫ್ರೈ ಆಗ್ತೈತೆ ಅದು. ಅರಿಶಿನ ಉಪ್ಪು ಹಾಕೋದ್ರಿಂದ ಜಲ್ದಿ ಬೇಯ್ತೈತಿ ಯಾವುದೇ ಅಡುಗೆ ಆಗಲಿ. ಹಾಗಾಗಿ ಉಪ್ಪು ಅರಿಶಿನ ಹಾಕಿ ಮತ್ತೆ ಇದನ್ನು ಫ್ರೈ ಮಾಡತ್ತೀನಿ. ನಾನು ಸುಮಾರು ಸಲ ಸ್ಯಾಂಡ್ವಿಚ್ ರೆಸಿಪಿ ಶೇರ್ ಮಾಡೀನಿ. ಒಂದೊಂದು ಸಲ ನಾನು ಒಂದೊಂದು ರೀತಿ ಮಾಡ್ತೀನಿ. ನನಗೆ ಯಾವಾಗ ಯಾವಾಗ ಹೆಂಗೆ ಹೆಂಗೆ ಮಾಡ್ಬೇಕು ಅನ್ಸುತ್ತಲ್ಲ ಆ ರೀತಿ ನಾನೇ ಓನಾಗಿ ಒಂದೊಂದು ಸಲ ಎಕ್ಸ್ಪಿರಿಮೆಂಟ್ ಮಾಡ್ತಿರ್ತೀನಿ. ಸೊ ಹಂಗಾಗಿ ಒಂದೇ ಒಂದೇ ಥರ ಅಂತೂ ಮಾಡೋದಿಲ್ಲ, ಸ್ವಲ್ಪ ಚೇಂಜಸ್ ಇರ್ತೈತಿ ಅಡುಗೆ ಮಾಡೋದ್ರಾಗ. ಇನ್ನೊಂದು ಏನಂದ್ರೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳಕತ್ತೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ಹಾಕಲೇಬೇಕು ಅಂತ ಏನೂ ಇಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಒಂದು ವೇಳೆ ಪೇಸ್ಟ್ ಇಲ್ಲ ಅಂದರೆ ಶುಂಠಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ನೀವು ಹಾಕೋಬೋದು, ಅದು ಚಲೋ ಆಗ್ತೈತಿ. ಸೊ ಅದಾದಮೇಲೆ ನಾನಿಲ್ಲಿ ಟೊಮೆಟೊ ಕೆಚಪ್ ಅಥವಾ ಸಾಸ್ ಏನಿರ್ತೈತಲ್ಲ ಅದು, ಇದನ್ನು ಆಪ್ಷನಲ್ ರೀ, ಇದು ಬೇಕೇ ಅಂತೇನೂ ಇಲ್ಲ. ಸೊ ಇದು ಇಲ್ಲದೇನು ಮಾಡ್ಬೋದು, ಬಟ್ ಇತ್ತಲ್ಲ ಖಾಲಿ ಮಾಡ್ಬೇಕು, ಭಾಳ ದಿನ ಆಯಿತು ತೊಗೊಂಡು ಬಂದಂತ. ಇದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಗರಂ ಮಸಾಲ ಇದೂ ಅಷ್ಟೇ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳಕತ್ತೀನಿ. ಯಾಕಂದ್ರೆ ನಾವು ಖಾರದ ಪುಡಿ ಹಾಕ್ಕೊಳಕತ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಹಂಗಾಗಿ ಒಂದು ಸ್ವಲ್ಪ ಖಾರ ಮುಂದಿರಲಿ ಅಂತೇಳಿ ನಾನು ಸ್ವಲ್ಪ ಗರಂ ಮಸಾಲ, ಆ ನಂತರ ಹಸಿಮೆಣ್ಸಿನ್ಕಾಯಿ, ಇದು ಒಣಮೆಣ್ಸಿನ್ಕಾಯಿ, ನಾವು ಖಾರದ ಪುಡಿ, ಕೆಂಪು ಖಾರದ ಪುಡಿ ಹಾಕೊಳಕ್ಕೆ ಹಾಕ್ಕೊಳಕತ್ತೀನಿ. ಸೊ ಇದು ಇದನ್ನು ಅಷ್ಟೇ ಹಸಿ ವಾಸನೆ ಹೋಗುತ್ತಾ ನಾನು ಚೆಂದಾಗ ಫ್ರೈ ಮಾಡ್ಕೋಬೇಕಾಗ್ತೈತಿ. ಮೆಣಸಿನ್ಕಾಯಿ ಘಾಟ ಸೊ ಅದೆಲ್ಲ ಹೋಗುತ್ತಾ ನಾನು ಚೆಂದಾಗ ಫ್ರೈ ಮಾಡ್ಕೊಂಡ್ರೆ ಲಾಸ್ಟಿಗೆ ನಾವು ನಿಂಬೆಹಣ್ಣು ಒಂದು ಸ್ವಲ್ಪ, ಯಾಕಂದರೆ ಟೊಮೆಟೊ ನೀವು ಹೆಂಗಿರ್ತಾವಲ್ಲ ಜವಾರಿ ಟೊಮೆಟೊ ಇತ್ತು ಅಂತಂದ್ರೆ ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ. ನಾ ಏನು ಹೈಬ್ರಿಡ್ ಟೊಮೆಟೊ ಇತ್ತಂದ್ರೆ ನಿಂಬೆಹಣ್ಣು ಹಾಕೋಬೋದು. ಸಣ್ಣದಾಗಿ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೊನೆಯದಾಗಿ ಹಾಕಿ ಮತ್ತೆ ಒಂದು ಸಲ ಇದನ್ನು ಚೆಂದಾಗ ಮಿಕ್ಸ್ ಮಾಡಕತ್ತೀನಿ.
ಈಗ ಈ ಒಂದು ಏನು ಸ್ಯಾಂಡ್ವಿಚ್ ಮಸಾಲ ರೆಡಿ ಆಯಿತು. ಸೊ ಇದನ್ನು ಸೈಡಿಗೆ ಎತ್ತಿಬಿಡೋಣ, ಎತ್ತಿಟ್ಬಿಡೋಣ.
ಅದಂತ.
ಅದಾದಮೇಲೆ ಹಂಚು ಕಾಯಕ್ಕೆ ಇಟ್ಟಿನಿ. ಸೊ ಹಂಚು ಕ ಚೆಂದಾಗಿ ಕಾಯ್ದೈತಿ. ಈಗ ನಾನು ಬ್ರೆಡ್ ಸ್ಲೈಸಸ್ ಅದಾವಲ್ಲ, ಸೊ ಅದಕ್ಕೆ ತುಪ್ಪ ಸವರಾಕತ್ತೀನಿ. ಡೈರೆಕ್ಟ್ ನೀವು ಹಂಚಿನ ಮೇಲೆ ತುಪ್ಪ ಹಾಕಿನೂ ಮಾಡ್ಬೋದು, ಅದನ್ನು ತೋರಿಸ್ತೀನಿ. ಈ ರೀತಿ ಕೈಯಾಗ ತುಪ್ಪ ಹಚ್ಚಿನೂ ನೀವು ಸ್ಯಾ ಇದೇನು ಬ್ರೆಡ್ಡನ್ನು ರೋಸ್ಟ್ ಮಾಡ್ಬೋದು. ಈಗ ನಾನು ಎಷ್ಟು ಬೇಕಲ್ಲ ಅಷ್ಟು ಬ್ರೆಡ್ ರೋಸ್ಟ್ ಮಾಡತ್ತೀನಿ ತುಪ್ಪ ಹಚ್ಚಿ. ತುಪ್ಪ ಇಲ್ಲ ಅಂದ್ರೆ ಬೆಣ್ಣೆ ಹಚ್ಚಿರಿ, ಬೆಣ್ಣೆ ಇಲ್ಲ ಅಂತಂದರೂ ಎಣ್ಣೆ ಹಚ್ಚಿ ನೀವು ಇದನ್ನು ಫ್ರೈ ಮಾಡ್ಬೋದು. ಸೊ ಅದೇ ಇದೆ ಅಂತಿಲ್ಲ, ಬಟ್ ತುಪ್ಪ ಬೆಣ್ಣೆ ಹಚ್ಚಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಸಿಗ್ತೈತಿ, ಸೂಪರ್. ನಿಮ್ಗೆ ಬೇಕ್ರಿಯಲ್ಲಿ ಹೆಂಗೆ ಸಿಗ್ತೈತಲ್ಲ ಟೇಸ್ಟ್, ಸೊ ಅದ ನೀವು ಮನ್ಯಾಗ ಟ್ರೈ ಮಾಡ್ಬೋದು. ಸೊ ಹಂಗಾಗಿ ತುಪ್ಪ ಬೆಣ್ಣೆ ಎರಡೂ ಇಂಪಾರ್ಟೆಂಟ. ಎಣ್ಣೆ ಹಾಕಿದ್ರೆ ಅಷ್ಟು ರುಚಿ ಕೊಡೋದಿಲ್ಲ. ನೋಡಿರಿ, ಈಗ ಎಲ್ಲ ಬ್ರೆಡ್ಡನ್ನು ನಾನು ರೋಸ್ಟ್ ಮಾಡಿ ಇಡಾತ್ತೀನಿ. ಈಗ ಹಂಚಿನ ಮೇಲೆ ಡೈರೆಕ್ಟ್ ನಾವು ತುಪ್ಪ ಹಾಕಿನೂ ಬ್ರೆಡ್ಡು ಸುಡ್ಬೋದು ಈ ರೀತಿ. ಒಂದು ಸಲಕ್ಕೆ ಎರಡೆರಡು ಬ್ರೆಡ್ಡನ್ನು ನೀವು ಸುಟ್ರೆ ಜಲ್ದಿ ಆಗ್ತೈತಿ. ಒಂದು ಇಡೋದಕ್ಕಿಂತಲೂ ಎರಡು ಇಟ್ಟರೆ ಫಾಸ್ಟಾಗಿ ಆಗ್ತೈತಿ, ಅರ್ಜೆಂಟ್ ಇರಬೇಕಾದ್ರೆ. ಸೊ ಎಲ್ಲ ರೆಡಿ ಆದ್ವ. ಈಗ ನಾವು ಇದನ್ನು
ನಮಗೊಂದು ಸ್ವಲ್ಪ ಖುಷಿ ಆಕತಿ ಇವೆಲ್ಲ.
ಹಸ್ಬೆಂಡ್ ಹೆಲ್ಪ್ ಮಾಡತ್ತಾರ ಇವತ್ತು. So blessed I am I am very very blessed. ಸ್ವಲ್ಪ ಸ್ವಲ್ಪ ಎಂಟಕ್ಕೆ ಆಗ್ಬೇಕು ನೋಡು.
ನೋಡಿದೆ, ಇಷ್ಟಕ್ಕಾಗಬೇಕು ಅಷ್ಟಕ್ಕಾಗಬೇಕು ಅಂತಂದ್ರೆ ಟೆಕ್ನಾಲಜಿ ನಿನ್ನ ಕಡೆ ಚಲೋ ಐತದ.
ಇಲ್ಲಿ ಇಡು, ಇಲ್ಲಿ ಒತ್ತಿಬೇಕು ಹಿಂಗೆ ಟಪ್ ಅಂತ.
ನನಗೆ ಇನ್ನೊಂದು ಏನು ಗೊತ್ತ, ನನಗೆ ಭಾಳ ಶಾನೆ ಇದೀನಿ ಅಲ್ಲ, ಇಂಥದ್ರ ಭಾಳ ಶಾನೆ ಇದೀನಿ ನಾನು. ಅದಕ್ಕೆ ಈಗ ನಿನಗೆ ಇಬ್ಬರು ಸಾಕ, ಇದನ್ನ ಮಾಡಿಕೊಡು, ಆಮ್ಯಾಗ ಮಾಡುವಂತ.
ನೀನೇ ಮಾಡಂತೇನ? ನೀನು ಮಾಡ್ಕೊಳ್ಳೆ, ಆಮೇಲೆ ಮಾಡ್ಕೊಳ್ಳೆ.
ಹಾಂ ಹಾಂ.
ಸರಿ ಸರಿ, ಮಾತಾಡಿ ಉಬ್ಬಿಸಿ ಉಬ್ಬಿಸಿ ಎಲ್ಲ ಕೆಲಸ ಮಾಡ್ಕೊಂಡು ನಡೆ ಅಂತಾರೆ ಆಮೇಲೆ.
ನೀವು ಹಸ್ಬೆಂಡ್ ಧ್ವನಿನ ಹಂಗೆ ಹಾಕ್ರಿ ಅಂತ ಹೇಳ್ತಿರ್ತೀವಿ ಅಂತ ಹೇಳ್ತಿರ್ತೀರಿ, ಫಾಸ್ಟ್ ಮಾಡಬೇಡ್ರಿ ಅಂತ. ಸೊ ಭಾಳ ಜನ ಇದೇ ವಾಯ್ಸ್ ಒಳಗೆ ಭಾಳ ಇಷ್ಟಪಡ್ತಾರೆ ಅಂತ ಹಂಗೆ ಹಾಕ್ತಿರ್ತೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ನಾನು ನ್ಯಾಚುರಲಾಗಿ ಹಾಕಿರ್ತೀನಿ ಅಂತ, ಫಾಸ್ಟ್ ಮಾಡೋದಿಲ್ಲ. ಮುಂಚೆ ಬ್ರೌನ್ ಬ್ರೆಡ್ ತೊಗೊಂಬರ್ತಿದ್ವಿ, ಬಟ್ ಸಿಗಲಿಲ್ಲ, ಹಂಗಾಗಿ ಈ ಬ್ರೆಡ್ ತೊಗೊಂಬಂದ್ವಿ. ಇದು ಮೈದಾದಿಂದ ಮಾಡಿರ್ತಾರಲ್ಲ, ನಾವು ಮೈದಾ ಆದರೂ ಅವಾಯ್ಡ್ ಮಾಡಿ ಭಾಳ ಅಂದ್ರೆ ಒಂದು ವರ್ಷನ ಆಯ್ತು ಅನ್ಕೊತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಹೆಂಗಿರ್ತೈತೆ ಹಂಗೆ ಹೋಗ್ಬೇಕಾಗ್ತೈತಿ. ಸ್ಯಾಂಡ್ವಿಚಿಗೆ ಸ್ಟಫ್ ಮಾಡಿದ ಮೇಲೆ ನಾವು ಮತ್ತೆ ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ ನೋಡ್ರಿ, ಮತ್ತು ಸುಡೋ ಅವಶ್ಯಕತೆ ಇಲ್ಲ. ಹಿಂಗೆ ತಿಂದ್ರೆ ಆಯಿತು, ಸ್ಯಾಂಡ್ವಿಚ್ ರೆಡಿ ಆಯ್ತು. ನೀವು ಹೆಂಗೆ ಮಾಡ್ತೀರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಮಕ್ಳಿಗೂ ಭಾಳ ಇಷ್ಟ ಆಗ್ತೈತಿ, ದೊಡ್ಡವ್ರಿಗೂ ಇಷ್ಟ ಆಗ್ತೈತಿ. ಅದ್ರ ಜೊತೆಗೆ ನೀವು ಸ್ವಲ್ಪ ಕೆಚಪ್ಪು ಸಾಸ್ ಏನಾರು ಇದ್ರೆ ಹಚ್ಕೊಂಡು ತಿನ್ಬೋದು. ಟೇಸ್ಟ್ ಒಂಥರ ಪಿಜ್ಜಾ ಥರನೇ ಅನಿಸ್ತೈತಿ. ಚೀಸ್ ಇದ್ರಂತೂ ಅಲ್ಟಿಮೇಟ್, ಚೀಸ್ ಇದ್ರೆ ಒಂಥರ ಮಿನಿ ಪಿಜ್ಜಾ ಥರನೇ ಅನಿಸ್ತೈತಿ. ಬಟ್ ಚೀಸ್ ಚೀಸ್ ಇರಲಿಲ್ಲ, ಸೊ ಹಂಗಾಗಿ ಸ್ವಲ್ಪ ಕೆಚಪ್ ಹಚ್ಚಿ ಕೊಡಾಕತ್ತೀನಿ. ಮಾರ್ನಿಂಗ್ ಟೈಮಲ್ಲ, ಹಂಗಾಗಿ ಜಾಸ್ತಿ ಬೇಡ ಅಂತೇಳಿ.
ಅದನ್ನ ಎಸ್ ಮಾಡ್ಬೇಕು ಹಿಂಗ.
ಬೇಡ, ನಾ ದಿಲ್ ಮಾಡಕ್ಕೆ ಹೋಗಿದ್ದೆ ನಂದು. ನೋಡ್ರಿ, ಫೈನಲಿ ಸ್ಯಾಂಡ್ವಿಚ್ ರೆಡಿ. ಟೇಸ್ಟ್ ಮಾತ್ರ ಸೂಪರ್ ಬಂದಾವಂತ ಅನ್ಕೊತೀನಿ. ಹಸ್ಬೆಂಡಿಗೆ ಕೊಡ್ತೀನಿ ಈಗ.